ಶನಿ ದೋಷದಿಂದ ಮುಕ್ತಿ ಸಿಗುವ, ಸಾಕ್ಷಾತ್ ಶನೇಶ್ವರನೇ ವರ ನೀಡುವ ದೇವನಾಗಿರುವ ಆ ದಿವ್ಯಕ್ಷೇತ್ರ ಯಾವುದು ಗೊತ್ತೇ? ಅದೇ ಪುದುಚೇರಿಯ ಕಾರೈಕಲ್ ಜಿಲ್ಲೆಯಲ್ಲಿರುವ ಪ್ರಸಿದ್ಧ ತಿರುನಲ್ಲಾರ್ ಶನಿ ದೇವಸ್ಥಾನ. ಇಲ್ಲಿ ಶಿವನು ದರ್ಭಾರಣ್ಯೇಶ್ವರನಾಗಿ ಮುಖ್ಯ ದೇವನಾಗಿದ್ದು, ಶನಿದೇವನು ಇಲ್ಲಿ ಅನುಗ್ರಹ ಮೂರ್ತಿಯಾಗಿ ನೆಲೆಸಿದ್ದಾನೆ. ಪುರಾಣದ ಪ್ರಕಾರ ಸಾಡೇ ಸಾತ್ ಶನಿ ಕಾಟದಿಂದ ಬಳಲುತ್ತಿದ್ದ ನಳಮಹಾರಾಜನು ಈ ಕ್ಷೇತ್ರಕ್ಕೆ ಬಂದು ಇಲ್ಲಿನ ನಳತೀರ್ಥದಲ್ಲಿ ಸ್ನಾನ ಮಾಡಿ ದರ್ಭಾರಣ್ಯೇಶ್ವರನನ್ನು ಪೂಜಿಸಿದನು. ಆಗ ಶಿವನ ಕೃಪೆಯಿಂದ ನಳನಿಗೆ ಶನಿದೋಷದಿಂದ ಸಂಪೂರ್ಣ ಮುಕ್ತಿ ಸಿಕ್ಕಿತು. ಅಂದಿನಿಂದ ಇಂದಿಗೂ ಶನಿದೋಷ ನಿವಾರಣೆಗಾಗಿ ಲಕ್ಷಾಂತರ ಭಕ್ತರು ಇಲ್ಲಿಗೆ ಭೇಟಿ ನೀಡುತ್ತಾರೆ.
ಓಂ ಜಯ ಶನಿದೇವ ಹರೇ, ಪ್ರಭು ಜಯ ಶನಿದೇವ ಹರೇ. ಸಕಲ ವಿಶ್ವ ಕೆ ಸಂಕಟ ಸಕಲ.